ವೈದ್ಯರ ನಿರ್ಲಕ್ಷ್ಯಕ್ಕೆ ಸಾವು ಬದುಕಿನ ಮಧ್ಯೆ ಬಾಣಂತಿ ಹೋರಾಟವನ್ನು ನಡೆಸಿದ್ದಾರೆ. ಸಿಸೇರಿಯನ್ ಹೆರಿಗೆ ಬಳಿಕ 14 ದಿನದಿಂದ ಮಹಿಳೆ ಸ್ಥಿತಿ ಗಂಭೀರವಾಗಿದೆ. ಬಾಣಂತಿಗೆ ವೈದ್ಯರು ಸರಿಯಾಗಿ ಚಿಕಿತ್ಸೆ ನೀಡಿಲ್ಲ ಎಂದು ಆರೋಪಿಸಿದ್ದಾರೆ ಕುಟುಂಬಸ್ಥರು. ರಾಜ್ಯದಲ್ಲಿ ಬಾಣಂತಿ ಸಾವಿನ ಪ್ರಕರಣ ದಿನೇ ದಿನೇ ಜೋರಾಗಿ ಕೇಳಿ ಬರ್ತಾ ಇದೆ. ಅದರ ಮಧ್ಯೆ ಈಗ ವೈದ್ಯರ ನಿರ್ಲಕ್ಷ್ಯಕ್ಕೆ ಬಾಣಂತಿಯೊಬ್ಬರು ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾರೆ. ಸಿಸೇರಿಯನ್ ಹೆರಿಗೆ ಬಳಿಕ 14 ದಿನದಿಂದ ಮಹಿಳೆಯ ಸ್ಥಿತಿ ಗಂಭೀರವಾಗಿದೆ. ಬಾಣಂತಿಗೆ ವೈದ್ಯರು ಸರಿಯಾಗಿ ಟ್ರೀಟ್ಮೆಂಟ್ ನೀಡಿಲ್ಲ ಎಂದು ಆರೋಪ ವ್ಯಕ್ತಪಡಿಸಿದ್ದಾರೆ ಕುಟುಂಬಸ್ಥರು. ಆಸ್ಪತ್ರೆ ಬಳಿ ಬಾಣಂತಿ ಶಾಂತಮ್ಮ ಕುಟುಂಬಸ್ಥರಿಂದ ಪ್ರತಿಭಟನೆಯನ್ನ ಕೂಡ ಮಾಡಲಾಗಿದ್ದು, ಚಿತ್ರದುರ್ಗದ ಖಾಸಗಿ ಆಸ್ಪತ್ರೆಯ ವಿರುದ್ಧ ಗಂಭೀರ ಆರೋಪವನ್ನು ಎಸಗಲಾಗಿದೆ. ಇನ್ನು hospital ಆಡಳಿತ ವೈದ್ಯರ ವಿರುದ್ಧವೂ ಕೂಡ ಕುಟುಂಬಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕಳ್ಳಿಹಟ್ಟಿ ಗ್ರಾಮದ ಶಾಂತಮ್ಮ ಎಂಬಾಕೆ 25 ಅವರ ವಯಸ್ಸು, ಆರೋಗ್ಯ ಸ್ಥಿತಿ ತೀರಾ ಗಂಭೀರವಾಗಿದೆ ಆ ಬಾಣಂತಿಯವರದು. ದೃಶ್ಯದಲ್ಲಿ ಕಾಣ್ಬೋದು ಆ ಬಾಣಂತಿಯವರನ್ನ ಯಾವ ರೀತಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾರೆ ಅನ್ನೋದನ್ನ. ಇನ್ನು ಸಿಸೇರಿಯನ್ ಹೆರಿಗೆ ಬಳಿಕ 14 ದಿನದಿಂದ ಮಹಿಳೆ ಸ್ಥಿತಿ ಗಂಭೀರವಾಗಿರುವಂಥದ್ದು. ಚಿಕಿತ್ಸೆಗೆ ಬೇರೆ ಕಡೆ ಮಹಿಳೆಯನ್ನ ಕರೆದೊಯ್ಯುವಂತೆ ಹೇಳ್ತಿರುವ ವೈದ್ಯರು, ಆದರೆ ಶಾಂತಮ್ಮ ಬದುಕುವ ಗ್ಯಾರಂಟಿ ಕೊಡ್ತಿಲ್ಲ ವೈದ್ಯರು ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಶಾಂತಮ್ಮ ಬದುಕ್ತಾರೋ ಉಳಿತಾರೋ ಅನ್ನೋದನ್ನ ವೈದ್ಯರು ನಿರ್ದಿಷ್ಟವಾಗಿ ಹೇಳ್ತಾ ಇಲ್ಲ, ಗ್ಯಾರಂಟಿ ಕೊಡ್ತಿಲ್ಲ. ಹಂಗಂದ್ಮೇಲೆ ನಾವೇಕೆ ಬೇರೆ hospital ಕರೆದೊಯ್ಯಬೇಕು ಅಂತ ಕುಟುಂಬಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಶಾಂತಮ್ಮ ಆರೋಗ್ಯ ಸ್ಥಿತಿ ತೀರಾ ಗಂಭೀರವಾಗಿದ್ದು, ಚಿತ್ರದುರ್ಗದ ಸ್ಥಳೀಯ hospital ಇವರನ್ನ ಅಡ್ಮಿಟ್ ಮಾಡಲಾಗಿತ್ತು. ಸಿಸೇರಿಯನ್ ವೇಳೆ ಹೆಚ್ಚು ಕಡಿಮೆಯಾಗಿ ಬಾಣಂತಿಗೆ ಈಗ ಸೀರಿಯಸ್ ಆಗಿದ್ದಾರೆ. ಬಾಣಂತಿಗೆ ವೈದ್ಯರು ಸರಿಯಾಗಿ ಚಿಕಿತ್ಸೆ ನೀಡಿಲ್ಲ ಎಂದು ಕುಟುಂಬಸ್ಥರು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಆಡಳಿತ ಮಂಡಳಿಗೆ basaveshwara ವೈದ್ಯಕೀಯ ಕಾಲೇಜಿಗೆ, basaveshwara ವೈದ್ಯಕೀಯ ಕಾಲೇಜಿಗೆ, basaveshwara ವೈದ್ಯಕೀಯ ಕಾಲೇಜಿಗೆ. ಅಯ್ಯೋ.